ನಮಸ್ಕಾರ, ಶುಭೋದಯ. ನಾನು ಜಮಾಲ್ ಖಾನ್. ನಾವಿವತ್ತು ಮುಂಬೈ ಸಿಟಿಯ ಎಂಥ ಕತೆ ಹೇಳ್ತೀವಂದ್ರೆ ಅದು ಅನೈತಿಕ ಸಂಬಂಧದ ಕುರಿತಾಗಿ. ಬನ್ನಿ ನೋಡೋಣ.
ಏನ್ ಸಮಾಚಾರ, ಏನ್ ವಿಷಯ? ಇವತ್ ನೀನ್ ತುಂಬಾ ಸುಂದರವಾಗಿ ಕಾಣ್ತಾ ಇದೀಯಾ.
ಏನ್ ವಿಶೇಷ? ಏನಿದು ಬೆಳಿಗ್ಗೆ ಬೆಳಿಗ್ಗೆ ಇಷ್ಟು ಪ್ರೀತಿ?
ಹಾ,
ನಿಮ್ಗೆ ಕೆಲ್ಸಕ್ಕೆ ಹೋಗೋಕೆ ಇವತ್ತು ಮನ್ಸಿಲ್ಲ ಅನ್ಸುತ್ತೆ.
ಅಯ್ಯೋ ಕೆಲ್ಸ ಯಾವತ್ತೂ ಇದ್ದಿದ್ದೆ. ಈ ಈ ಲಿಪ್ಸ್ಟಿಕ್ ಇದೆಯಲ್ಲ, ಇದರಿಂದ ನಮ್ಗೆ ಎಷ್ಟು ತೊಂದರೆ ಆಗತ್ತೆ ಗೊತ್ತಾ?
ಅದ್ ಹೇಗೆ? ಅದು ಈ ಲಿಪ್ಸ್ಟಿಕ್ ಇಂದ.
ಹಾ, ಹೇಗೆ ಅಂದ್ರೆ ಹೀಗೆ.
ಆ, ಹೋಗಿ ಆ ಕಡೆ. ನನ್ ಲಿಪ್ಸ್ಟಿಕ್ ಎಲ್ಲ ಹಾಳ್ ಮಾಡಿದ್ರಿ ನೀವು.
ಅರೆ ಏನೂ ಆಗಿಲ್ಲ, ಬಾ ನನ್ ಮುದ್ದು. ಇವತ್ ನೀನ್ ತುಂಬಾ ಚೆನ್ನಾಗಿ ಕಾಣಿಸ್ತಾ ಇದೀಯಾ,
ನೀವು ಎಷ್ಟ್ ಚೆನ್ನಾಗ್ ಕಾಣಿಸ್ತಾ ಇದ್ದೀರಾ.
ನಿಜ?
ಹ್ಮ್,
ಹ್ಮ್. ಆ. <laughs> ಯಾವ ವಿಷಯಕ್ಕೆ ಚಿನ್ನ?
ನಾನ್ ನಿಮ್ಮೇಲೆ ತುಂಬಾ ಕೋಪಿಸ್ಕೊಂಡಿದ್ದೀನಿ. ನಿಮ್ ಪ್ರೀತಿ ಬರೀ ಎರಡೇ ನಿಮಿಷಕ್ಕೆ ಸೀಮಿತ.
ಅರೇ ನಾನಿನ್ ಎಷ್ಟು ಮಾಡೋದಕ್ಕೆ ಸಾಧ್ಯ ಹೇಳು? <laughs>
ನಾನ್ ಈ ಪಂಜರದೊಳಗೆ ಸಿಕ್ಕಾಕೊಂಡು ಮೂರ್ ತಿಂಗಳಾಗಿದೆ. ಎಲ್ಲೂ ಹೋಗಕ್ಕೂ ಆಗ್ತಿಲ್ಲ, ಏನು ನೋಡಕ್ಕೂ ಆಗ್ತಿಲ್ಲ.
ಈ ಸ್ವರ್ಗದಲ್ಲಿ ನಿನ್ಗೇನೇನ್ ಬೇಕು ಎಲ್ಲ ಇದೆಯಲ್ಲ, ಟಿವಿ, ಎ ಸಿ, ನಿನ್ಗೇನ್ ಬೇಕೋ ಎಲ್ಲ ತರ್ಸ್ಕೊಂಡು ಎಲ್ಲ ಕುಡಿದು ತಿನ್ಬೋದಲ್ಲ. ಮತ್ತೆ ನಿಮ್ಮ ಮನೆಯವ್ರನ್ನೂ ಕೂಡ ನೋಡ್ಕೊಳ್ತಾ ಇದ್ದೀನಿ ಅಲ್ವಾ?
ನಾನ್ ನಿಮ್ ಜೊತೆ ಇರೋದಕ್ಕೆ ಸಾಧ್ಯ ಆಗಲ್ವಾ?
ನೀನ್ ನನ್ನ ಜೊತೆನೇ ಇದೆಯಲ್ವಾ?
ನೀವಲ್ಲಿ ನಾನಿಲ್ಲಿ ಈ ತರ ಜೊತೆ ಅಲ್ಲ ಕೇಳಿದ್ದು, ನಾನ್ ನಿಮ್ ಜೊತೆ ಇರ್ಬೇಕು.
ನೋಡು, ಈಗ ಜಗಳ ಆಡೋಕೆ ಸಮಯ ಇಲ್ಲ, ನನಗೊಂದು ಮೀಟಿಂಗ್ ಇದೆ, ಅರ್ಥ ಆಯ್ತಾ?
ಹ್ಮ್.
ಸೊ ಪ್ಲೀಸ್ ನಗ್ನಗ್ತಾ ನನಗೆ ಬಾಯ್ ಹೇಳು ಪ್ಲೀಸ್. ಏ ಚಿನ್ನು, ಏನಾಯ್ತು ನಿನಗೆ? ಸ್ವಲ್ಪ ನಗಮ್ಮ ಪ್ಲೀಸ್.
ರಶೀಕ್ ಮತ್ತೆ ರುಬಿನಾ ಇಬ್ರು ತುಂಬಾನೇ ಖುಷಿಯಾಗಿದ್ರು. ರಶೀಕ್ ಆತನಿಗೆ ಐವತ್ತು ವರ್ಷ ದಾಟಿದ್ರು ಕೂಡ ಅವನ್ ತುಂಬಾ ರಸಿಕನಾಗಿದ್ದ. ತನ್ನ ಅಂತಸ್ತಿಂದ ರುಬೀನಾನೇನೋ ಪಡ್ಕೊಂಡ್ಬಿಟ್ಟ, ಆದ್ರೆ ಅವಳ ಪ್ರೀತಿನ ಅಲ್ಲ. ಮತ್ತೆ ಅವಳಿಗೆ ಸಮಯ ಕೊಡಕ್ಕಾಗ್ತಿರ್ಲಿಲ್ಲ. ರುಬಿನಾ ಈ ಸಮಯವನ್ನು ಬಳಸ್ಕೊಂಡ್ಬಿಟ್ಟು ಅವಳ ಹಳೆ ಲವ್ವರಾದ ಸಾಹಿಲ್ ಜೊತೆಲಿ ಅನೈತಿಕ ಸಂಬಂಧದ ಆಟ ಆಡೋದಕ್ಕೆ ಶುರು ಮಾಡ್ಕೊಂಡ್ಬಿಟ್ಲು.
ಹಲೋ, ಎಲ್ಲಿದ್ಯಾ?
ಹಲೋ. ಹಾಂ ಡಾರ್ಲಿಂಗ್,
ನಿನ್ ಫೋನ್ಗೆ ಎಷ್ಟು ಸಲ ಟ್ರೈ ಮಾಡಿದ್ದೀನಿ, ಎಷ್ಟು ಸಲ ಫೋನೇ ರೀಚ್ ಆಗ್ತಾ ಇಲ್ಲ, not reachable ಬರ್ತಾ ಇದೆ.
ಎಷ್ಟೊತ್ತಿಂದ ಟ್ರೈ ಮಾಡ್ತಿದ್ದೆ?
ಎಷ್ಟು ಸಲ ಟ್ರೈ ಮಾಡಿ ಸಾಕಾಯ್ತು ನಿನ್ಗೆ.
ಅಯ್ಯೋ ಚಿನ್ನ, ನನಗೊಂದು ಸ್ವಲ್ಪ ಕೆಲಸ ಇತ್ತು, ನಾನು ಸ್ವಲ್ಪ ಬ್ಯುಸಿಯಾಗಿದ್ದೆ. ನೀನು ಒಂದು ವಾರ ಆಯಿತು ನೋಡಿ, ನೀನು ನನ್ನ ಹಾರ್ಟಲ್ಲಿದ್ಯಾ?
ನನಗ್ ಗೊತ್ತು ನಾನ್ ನಿನ್ ಹಾರ್ಟಲ್ಲಿ ಇದೀನಿ ಅಂತ, ಆದ್ರೆ ಯಾವಾಗ ಬರ್ತೀಯಾ? ಗೊತ್ತಲ್ಲ ಇವತ್ ಗುರುವಾರ ಅಂತ.
ಹಾ ಗೊತ್ತು, ಯಾಕಪ್ಪ ಮಾಡ್ಕೋತೀಯಾ? ಎರಡು ನಿಮಿಷದಲ್ಲಿ ಬರ್ತೀನಿ, ಬರೀ ಎರಡು ನಿಮಿಷದಲ್ಲಿ. ನಿನ್ ಕಣ್ಣು ಮುಚ್ಕೋ, ಎರಡು ನಿಮಿಷದಲ್ಲಿ ನೀನು ಮುಂದೆ ಇರ್ತೀನಿ, ಪಕ್ಕ ಪಕ್ಕ.
ಓಕೆ ಸರಿ, ಬಾಯ್.
ಹಲೋ, ಅಯ್ಯೋ ಚಿನ್ನ, I am so sorry, ನಾನು ನಿನಗೆ ಫೋನ್ ಮಾಡೋಕೆ ಮರ್ತೋಗಿದ್ದೆ.
ಎಲ್ಲಿದ್ದೀರಾ?
ಆ್ಯಕ್ಚುಲಿ ನಾನಿಲ್ಲಿ ಕೆಲಸದಲ್ಲಿ ಸಿಕ್ಕಾಕೊಂಡ್ಬಿಟ್ಟಿದ್ದೀನಿ.
ಯಾವಾಗ ಫ್ರೀ ಆಗ್ತೀರಾ?
ಇವತ್ತು ನನಗೆ ಮೀಟಿಂಗ್ ಇದೆ.
ಹ್ಮ್
ಹ್ಞೂ ನೋಡು, ನನಗೆ ಇವತ್ತು ಕೆಲಸ ಇದೆ, ನಾಳೆನೂ ಕೆಲಸ ಇದೆ, ಆಮೇಲೆ ಒಂದು ತಿಂಗಳು ನಿನ್ನ ಜೊತೆನೇ ಇರ್ತೀನಿ.
ನಿಮ್ ಜೊತೆ ಮಾತಾಡಕ್ ಇಷ್ಟ ಇಲ್ಲ ಸ್ವಲ್ಪನೂ, ನಾನಂದ್ರೆ ಇಷ್ಟನೇ ಇಲ್ಲ ನಿಮ್ಗೆ.
ಅಯ್ಯೋ, ಆ ಥರ ಮಾತಾಡಬೇಡ ಚಿನ್ನು, ನಿನಗೋಸ್ಕರನೇ ಈ ಕೆಲಸ ಎಲ್ಲ ಮಾಡ್ತಾ ಇರೋದು, ನಿನಗೋಸ್ಕರನೇ ಇಷ್ಟೆಲ್ಲ ಕಷ್ಟಪಡ್ತಾ ಇರೋದು.
ಹ್ಮ್
ಒಂದು ತುಂಬಾ ದೊಡ್ಡ ಡೀಲ್ ಆಗ್ತಾ ಇದೆ ಮೆಹ್ತಾ ಆ್ಯಂಡ್ ಸನ್ಸ್ ಜೊತೆ. ಒಂದು ಸರ್ತಿ ಆ ಡೀಲ್ ಪಕ್ಕಾ ಆಯ್ತು ಅಂದ್ರೆ ಆಗ ನಾನು ರಿಟೈರ್ಮೆಂಟ್ ತಗೊಂಡು ಆಮೇಲೆ ನಾವಿಬ್ರು ವರ್ಲ್ಡ್ ಟೂರ್ಗೆ ಅಂತ ಹೋಗ್ಬೇಡ.
ಹ್ಮ್ ಇರ್ಲಿ ಬಿಡಿ, ನೀವ್ ಬರೀ ಮಾತಲ್ಲೇ ಮನೆ ಕಟ್ತೀರಾ.
ಇಲ್ಲ ಇಲ್ಲ, ಹಾಗೆ ಹೇಳ್ಬೇಡ.
ಯಾರೋ ಬಂದ್ರು ಅನ್ಸತ್ತೆ, ದೋಬಿ ಇರ್ಬೇಕು, ಬಟ್ಟೆ ತಗೊಂಡ್ ಹೋಗ್ತೀನಿ.
ಸರಿ ಆಯ್ತು, ಹುಷಾರಾಗಿರೋ ಆಯ್ತಾ?
ಹಾ, ನಿಮ್ಗೆ ಆಮೇಲೆ ಕಾಲ್ ಮಾಡ್ತೀನಿ. Okay, bye.
ಬಾಯ್.
ಹಾಯ್, ಏನಾಯ್ತು?
ಹಾಯ್, ಬೇಗ ಬಾ ಬಾ ಅನ್ನಲ್ಲ.
ನೀನ್ ಮೇಲ್ ಬರೋವಾಗ ಯಾರೋ ನೋಡಿಲ್ಲ ಅಲ್ಲ ನೀನು?
ನೋಡಿದ್ರೂ ಏನಾಗುತ್ತೆ?
ನಾನು ಈಗ ರಸಿಕ್ ಜೊತೆ ಮಾತಾಡ್ದೆ, ಅವ್ರು ಸ್ಯಾಟರ್ಡೇ ಬರ್ತಾ ಇದ್ದಾರೆ.
ಡಾರ್ಲಿಂಗ್, ಪ್ರೀತಿನೂ ಮಾಡ್ತೀಯಾ, ಭಯನೂ ಪಡ್ತೀಯಾ?
ಎಲ್ಲಿ ಕಳ್ಕೊಂಡ್ಬಿಡ್ತೀನೋ ಅಂತ ಭಯ ಆಗತ್ತೆ.
ನನಗೇನೂ ಆಗೋದಿಲ್ಲ, ನನಗೇನೂ ಆಗೋದಿಲ್ಲ. ನೀನು ಹುಷಾರಾಗಿದ್ರೆ ಸಾಕು. ಏನೇ ಹಿಂಗಾಗ್ಬಿಟ್ಟಿದ್ಯಾ? ಊಟ ಮಾಡ್ತಿದ್ಯೋ ಇಲ್ವೋ? ತಡಿ, ಒಂದ್ಸಲ ನನಗೆ ದುಡ್ಡು ಬಂದ್ಬಿಡ್ಲಿ, ಅದಾದ್ಮೇಲೆ ನಾವಿಬ್ರು ಜೀವನ ಪೂರ್ತಿ ಚೆನ್ನಾಗಿರ್ಬೋದು. ಒಂದ್ಸಲ ದುಡ್ಡು ಬರಲಿ ಅಂತ ಕಾಯ್ತಾ ಇದ್ದೀನಿ. ಮತ್ತೆ ಅತಿಥಿಗಳನ್ನ ಇದೇ ಥರ ನೋಡ್ಕೋತೀಯಾ ಅಥವಾ? ಹಾಂ
ಇಲ್ ಬೇಡ, ನಡಿ ಒಳಗೆ. ಹ್ಮ್, ನಡಿ ಬಾ, ನಡಿ.
ಹ್ಞೂ ನಡಿ.
ರುಬಿನಾಗೆ ಮುಂದೆ ಆಗೋ ಘಟನೆಗಳ ಬಗ್ಗೆ ಸ್ವಲ್ಪ ಕೂಡ ಸಂದೇಹ ಇರಲಿಲ್ಲ. ಅಲ್ಲಿ ಸಾಹಿಲ್ ಯಾವುದೇ ಕೂಡ ಭಯ ಇಲ್ದೇನೆ ತನ್ನ ಪ್ರೀತಿಯನ್ನು ಪಡ್ಕೊಳ್ಳೋದ್ರಲ್ಲಿ ವ್ಯರ್ಥವಾಗಿದ್ದ.
ಏನಾಯ್ತು?
ನನ್ನ ಇಲ್ಲಿಂದ ದೂರ ಕರ್ಕೊಂಡು ಹೋಗು. ಇಲ್ಲಿ ನನಗೆ ಉಸಿರು ಕಟ್ಟುತ್ತೆ ಗೊತ್ತಾ ನಿನಗೆ? ಎಲ್ಲಿವರೆಗೂ ನಾವ್ ಈ ತರ ಕದ್ದು ಮುಚ್ಚಿ ಸಿಗೋದು ಹೇಳು? ನಮಗೂ ಜೀವನಾನ ಆರಾಮಾಗಿ ಜೀವಿಸೋಕೆ ಹಕ್ಕಿದೆ, ಬೇರೆ ಜನರ ಹಾಗೇನೆ. ಅಲ್ಲ, ಒಂದ್ ಮಾತು ಹೇಳು, ಇಬ್ರಿಗೂ ಒಟ್ಟಿಗೆ ಜೀವನ ಮಾಡೋದಕ್ಕೆ ಹಕ್ಕಿಲ್ವಾ?
ಅಯ್ಯೋ ಚಿನ್ನ, ನಾನು ಯಾವಾಗ್ಲೂ ನಿನ್ನ ಕರ್ಕೊಂಡು ಹೋಗ್ತಿದ್ದೆ. ಆದ್ರೆ ಏನ್ ಮಾಡೋದು, ನನಗೆ ಕೆಲಸ ಇದೆ. ಆ ಕೆಲಸ ಒಂದ್ಸಲ ಪೂರ್ತಿ ಆಯ್ತಲ್ಲ, ಆಗ ನಾವಿಬ್ರು ಎಷ್ಟು ದೂರ ಹೋಗೋಣ ಅಂದ್ರೆ ಹಿಂದೆ ತಿರುಗಿ ನೋಡಿದಾಗ ಯಾರೂ ಕಾಣ್ಬಾರ್ದು. ಏನ್ ಬೇಕೋ ಎಲ್ಲ ಮಾಡೋಣ.
ನೀನ್ ನನ್ನ ಇಲ್ಲಿಂದ ಬೇಗ ಕರ್ಕೊಂಡು ಹೋಗು.
ಖಂಡಿತ ಕರ್ಕೊಂಡು ಹೋಗ್ತೀನಿ. ತಡಿ, ಈಗ ಮಾಡ್ತಿರೋ ಕೆಲಸ ಮುಗಿದೋಗ್ಲಿ, ಆಮೇಲೆ ನಾವಿಬ್ರು ಹೋಗೋಣ, ಸರಿನಾ?
ಡೋರ್ಬೆಲ್, ನಾನ್ ನೋಡ್ಕೊಂಡ್ ಬರ್ತೀನಿ ಯಾರು ಅಂತ. ಇಷ್ಟೊತ್ತಲ್ಲಿ ಯಾರು ಬಂದಿರ್ಬೋದು?
ಏನಾಯ್ತು?
ರಸಿಕ್,
ರಶೀಕ್ ಹೇಗ್ ಬಂದ? ನೀನ್ ಹೇಳಿದ್ದೆ ಒಂದ್ ವಾರ ಆದ್ಮೇಲೆ ಬರ್ತಾನೆ ಅಂತ.
ನನಗ್ ಗೊತ್ತಿಲ್ಲ, ಅವ್ರು ಆಚೆ ನಿಂತಿದ್ದಾರೆ.
ಈಗೇನ್ ಮಾಡ್ಲಿ ನಾನು ಹೇಳು? ಎಲ್ಲಿಗೆ ಹೋಗ್ಲಿ?
ನಿಧಾನ, ಗೊತ್ತಿಲ್ಲ ನನ್ಗೆ, ಇಲ್ಲಿಂದ ಹೋಗು ನೀನು. ಆದ್ರೆ ಮೊದ್ಲು ಹೋಗು.
ಅಯ್ಯೋ, ನಾನು ಎಲ್ಲಿಗೆ ಹೋಗ್ಲಿ?
ನಿಧಾನಕ್ ಮಾತಾಡೋರಿಗೆ ಕೇಳ್ಸುತ್ತೆ.
ಅಯ್ಯೋ ದೇವ್ರೇ, ಎಲ್ಲಿಗೆ ಹೋಗ್ಲಿ ನಾನು?
ಎಲ್ಲಿಗಾದ್ರೂ ಹೋಗು, ಆದ್ರೆ ಹೋಗು ಇಲ್ಲಿಂದ.
ಆದ್ರೆ
ಅವ್ರೇನಾದ್ರೂ ನೋಡಿದ್ರೆ ತುಂಬಾ ಪ್ರಾಬ್ಲಮ್ ಆಗುತ್ತೆ. ಮೊದ್ಲು ಹೋಗು ಇಲ್ಲಿಂದ ಪ್ಲೀಸ್.
ಅಯ್ಯೋ, ಬಚ್ಚಿಟ್ಕೊಳ್ಳೋಕೆ ಯಾವ್ದಾದ್ರು ಜಾಗ ಹೇಳು, ಎಲ್ಲಿ ಬಚ್ಚಿಟ್ಕೊಳ್ಳಿ?
ನೀನ್ ಎಲ್ಲಾದ್ರೂ ಬಚ್ಚಿಟ್ಕೋ. ಒಂದ್ ಕೆಲ್ಸ ಮಾಡು, ಹೋಗಿ ಬಾತ್ರೂಮ್ ಅಲ್ಲಿ ಬಚ್ಚಿಟ್ಕೋ ಪ್ಲೀಸ್. ಈಗ್ಲೇ ಹೋಗಿ ಬಚ್ಚಿಟ್ಕೋ. ಅವ್ರು ನಮ್ಮಿಬ್ರನ್ನು ಒಟ್ಟಿಗೆ ನೋಡಿದ್ರೆ ತುಂಬಾ ಪ್ರಾಬ್ಲಮ್ ಆಗುತ್ತೆ. ಪ್ಲೀಸ್ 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 ಹೋಗು ಇಲ್ಲಿಂದ ಪ್ಲೀಸ್.
ಹ್ಮ್.
ಶೋ,
ಚಿನ್ನು, ಇವತ್ತು ನಾನು ತುಂಬ ಖುಷಿಯಾಗಿದ್ದೀನಿ. ಇವತ್ತು ನಾನು ಎಷ್ಟು ಜಾಸ್ತಿ ಖುಷಿಯಾಗಿದ್ದೀನಿ ಅಂದರೆ ಎಷ್ಟು ಅಂತ ಹೇಳೋಕ್ಕಾಗ್ತಿಲ್ಲ.
ಏನ್ ವಿಷಯ? ನೀವೇನು ಇಷ್ಟೊಂದು ಖುಷಿಯಾಗಿದ್ದೀರಾ?
ನಾವು ಯಾವ ಕೆಲಸದ ಮೇಲೆ ಹೋಗಿದ್ವೋ ಮೆಹ್ತಾ ಆ್ಯಂಡ್ ಸನ್ಸ್ ಕಾಂಟ್ರಾಕ್ಟ್, ಆ ಡೀಲ್ ಓಕೆ ಆಯಿತು.
ಅರೆ ವಾ, ಇದು ತುಂಬಾ ಖುಷಿ ಸಮಾಚಾರ.
ಹಾ ಹೌದು, ನೀನು ನನಗೆ ಲಕ್ಕಿ. ನಿನ್ನ ಆಸೆನೂ ನಾನು ಈಡೇರಿಸ್ಬೇಕು ಅಲ್ವಾ? ನಾನು ನಿನಗೆ ಹೇಳಿದ್ದೆ, ಪ್ರಾಮಿಸ್ ಮಾಡಿದ್ದೆ ವರ್ಲ್ಡ್ ಟೂರ್ಗೆ ಹೋಗ್ಬೇಕು ಅಂತ. ಈಗ ನಾನು ನಿನ್ನ ವರ್ಲ್ಡ್ ಟೂರ್ಗೆ ಅಂತ ಕರ್ಕೊಂಡು ಹೋಗ್ತೀನಿ.
ನಾನು ನಿಜವಾಗ್ಲೂ ಖುಷಿಯಾಗಿದ್ದೀನಿ.
ಆದರೆ ನಿನ್ನ ಮುಖದ ಮೇಲೆ ಯಾಕೆ ಇಷ್ಟೊಂದು ಬೆವರು ಸುರಿತಾ ಇದೆ?
ಅದು ನಾನು ಹೇಳಿದ್ನಲ್ಲ ನಿಮ್ಗೆ ಮಲ್ಕೊಂಡಿದ್ದೆ ಅಂತ. ಕೆಟ್ಟ ಕನ್ಸ್ ಬಿತ್ತು, ಬೆಲ್ ಬಾರ್ಸಿದ್ರಿ, ಅದಕ್ಕೆ ಸಡನ್ ಆಗಿ ನಾನು ಅದಕ್ಕೆ ಹೆದರ್ಕೊಂಡಿದ್ದೆ.
ಆದರೆ ತುಂಬ ಹೆದರ್ಕೊಂಡಿರೋ ಥರ ಕಾಣಿಸ್ತಾ ಇದೆಯಾ? ಮನೆಗೆ ಯಾರಾದರೂ ಬಂದಿದ್ದಾರಾ?
ಆತರ ಏನಿಲ್ಲ. ಏನ್ ಮಾತಾಡ್ತಾ ಇದ್ದೀರಾ? ನನ್ನ ಬಿಟ್ಟಿನ್ ಯಾರಿದ್ದಾರೆ ಇಲ್ಲಿ?
ಆದರೆ ನನಗೆ ಯಾಕೆ ಹೀಗೆ ಅನಿಸ್ತಾ ಇದೆ, ನಿನ್ನ ಜೊತೆ ಈ ಮನೇಲಿ ಬೇರೆ ಯಾರೋ ಇದ್ದಾರೆ ಅಂತ?
ಇದ್ ನಿಮ್ಮ ಕಲ್ಪನೆ ಅಷ್ಟೇ. ಹೊರಗಡೆಯಿಂದ ಬಂದ ತಕ್ಷಣ ನನ್ ಮೇಲೆ ಅನುಮಾನ ಪಡ್ತೀರಾ? ಅದು ನನ್ ಮೇಲೆ, ನಿಮ್ ಹೆಂಡತಿ ಮೇಲೆ.
ಆ ಆ ಶೂಸ್ ಯಾರ್ದು?
ಶೂಸ್ ಅದ್ ನಿಮ್ದೇ ಅಲ್ವಾ?
ಇಲ್ಲ.
ಅರೆ, ನಾವು ಮದ್ವೆಗ್ ಮುಂಚೆ ತಗೊಂಡಿದ್ವಲ್ಲ ಶೂಸ್, ಅದೇ ಶೂಸ್ ಜಾನು ಇದು.
ಇಲ್ಲ
ಸರಿಯಾಗಿ ನೋಡಿ ಪ್ಲೀಸ್, ಸರಿಯಾಗಿ ನೋಡಿ ಜಾನು.
ಇಲ್ಲ ಇಲ್ಲ, ನನ್ನ ಶೂ ಅಲ್ಲ.
ಅಯ್ಯೋ ಕೇಳಿಸ್ಕೊಳ್ಳಿ, ಆ ಕಡೆ ಹೋಗ್ಬೇಡಿ.
ಯಾರಿದ್ದಾರೆ ಒಳಗಡೆ? ಯಾರಿದ್ದಾರೆ?
ಅಯ್ಯೋ ಕೇಳಿ, ಆ ಕಡೆ ಹೋಗ್ಬೇಡಿ, ನಿಂತ್ಕೊಳ್ಳಿ.
ನೀನ್ ಹೇಳ್ತಾ ಇದ್ದೆ ಮನೇಲಿ ಯಾರೂ ಇಲ್ಲ ಅಂತ. ಅಲ್ಲಿ ಹಾಸಿಗೆ ಹಾಳಾಗಿದೆ, ಅಲ್ಲಿ ಯಾರ್ದೋ ಬಟ್ಟೆ ಕೂಡ ಬಿದ್ದಿದೆಯಲ್ಲ, ಅದು ಯಾರ್ದು?
ಅಯ್ಯೋ ಇಲ್ಲ ಇಲ್ಲ, ಏನ್ ಹೇಳ್ತಾ ಇದ್ದೀರಾ ನೀವು? ನಿಮ್ಮನ್ ಬಿಟ್ಟು ಈ ಜಾಗಕ್ಕೆ ಇನ್ಯಾರು ಬರ್ತಾರೆ?
ಮತ್ತ ಬಟ್ಟೆ ಯಾರ್ದು?
ಅದ್ ನಿಮ್ದೇ ಬಟ್ಟೆ, ನಾನು ಅದನ್ನ
ಸುಳ್ಳು ಹೇಳ್ಬೇಡ, ಅವು ನನ್ನ ಬಟ್ಟೆ ಅಲ್ಲ, ಗೊತ್ತಾಯ್ತಾ? ನೀನು ಎಷ್ಟು ಒಳ್ಳೆ ಹುಡುಗಿ, ನಿನಗೆ ನಾನು ಏನ್ ಮಾಡಿಲ್ಲ ಹೇಳು. ನೀನ್ ಯಾವಾಗ್ಲೂ ಚೆನ್ನಾಗಿರೋ ಥರ ನೋಡ್ಕೊಳ್ತಿದ್ದೆ ನಾನು, ನಿಮ್ಮ ಫ್ಯಾಮಿಲಿಯವ್ರನ್ನೂ ನಾನು ಚೆನ್ನಾಗಿ ನೋಡ್ಕೊಳ್ತಿದ್ದೆ. ಆದ್ರೆ ನೀನು ನೀನ್ ನನಗೆ ಈ ಥರ ಮಾಡಿದ್ಯಲ್ಲ. ಇಲ್ಲ ರೂಬಿಚಿನ, ಇಲ್ಲ, ಇನ್ ನೀನ್ ನನ್ನ ಜೀವನದಲ್ಲಿ ಇರೋದಿಲ್ಲ.
ಇಲ್ಲ, ಆ ಥರ ಹೇಳ್ಬೇಡಿ ಪ್ಲೀಸ್.
ಇಲ್ಲ ರೂಬಿಚಿನ, ನೀನ್ ನನ್ನ ಜೀವನದಲ್ಲಿ ಇನ್ ಮುಂದೆ ಇರೋದಿಲ್ಲ. ನಾನ್ ನಿನ್ನ ಮುಗಿಸ್ಬಿಡ್ತೀನಿ, ನಾನ್ ನಿನ್ ಜೀವನ ತೆಗೆದ್ಬಿಡ್ತೀನಿ, ಗೊತ್ತಾಯ್ತಾ?
ಇಲ್ಲ ಪ್ಲೀಸ್ ನನ್ನ ಕ್ಷಮಿಸ್ಬೇಡಿ.
ನಾನ್ ನಿನ್ನ ಜೀವಂತವಾಗಿ ಬಿಡೋದಿಲ್ಲ, ನಾನ್ ನಿನ್ನ ಸಾಯಿಸ್ಬಿಡ್ತೀನಿ, ನಿನ್ನ ಸಾಯಿಸ್ಬಿಡ್ತೀನಿ, ನಿನ್ನ ಯಾರು ಬಿಡ್ಸಕ್ಕಾಗಲ್ಲ.
ಇಲ್ಲ ಬೇಡ, ನನ್ನ ಕ್ಷಮಿಸಿ. ಕಾಪಾಡು ಸಾಹಿಲ್, ಕಾಪಾಡು. ಬಿಡಿ ಸಾಹಿಲ್, ಕಾಪಾಡು.
ಅ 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
ಸತ್ತೋಗಿದ್ದಾನೆ ಇವನು.
ಅಯ್ಯೋ, ಹೇ, ಇದೇನ್ ಮಾಡ್ದೆ ನೀನು? ಹೇ ಹೇ, ನೀನಿದೇನ್ ಮಾಡ್ದೆ ಸಾಹಿಲ್? ಸಾಯಿಸ್ಬಿಟ್ಟ ಅವ್ರನ್ನ.
ಇವ್ ನಮ್ಮಿಬ್ರು ಮಧ್ಯೆ ಬರ್ತಿದ್ದ.
ನೀನಿದೇನ್ ಮಾಡ್ದೆ? ಎಂತ ಕೆಲ್ಸ ಮಾಡಿದ್ಯಾ ನೀನು?
ಇವ್ ನಮ್ಮಿಬ್ಬರು ಮಧ್ಯೆ ಬರ್ತಿದ್ದ.
ಇಲ್ಲ
ನೀನ್ ಹೇಳಿದ್ದೆಲ್ಲ ಇವನಿಂದ ಕಷ್ಟ ಆಗ್ತಿದ್ದೆ ಅಂತ, ಅದಕ್ಕೆ ನಾನು ಅವನ್ನ ಎತ್ತುಬಿಟ್ಟೆ.
ಇಲ್ಲ, ಆದ್ರೆ ನನ್ಗೆ ಸಾಯಿಸು ಅಂತ ಹೇಳಿಲ್ಲ.
ಹಾ,
ನೀನು ತುಂಬಾ ದೊಡ್ಡ ತಪ್ಪು ಮಾಡ್ದೆ.
ಏನು ತಪ್ಪು ಮಾಡಿಲ್ಲ. ಶಬ್ದ ಮಾಡ್ಬೇಡ,
ನಾನು ಈಗ್ಲೇ ಪೊಲೀಸಿಗೆ ಕಾಲ್ ಮಾಡ್ತೀನಿ.
ಮುಚ್ಚು. ನೀನ್ ಯಾರಿಗೂ ಫೋನ್ ಮಾಡಲ್ಲ.
ಇಲ್ಲ,
ಹ್ಮ್, ಒಂದ್ ವೇಳೆ ನಾನು ಅವನ್ನ ಸಾಯಿಸಿಲ್ಲ ಅಂದ್ರೆ ಅವನ್ ನಿನ್ನ ಸಾಯಿಸ್ತಿದ್ದ. ನಿನ್ನಿಂದನೇ ನಾನು ಅವನ್ನ ಸಾಯಿಸಿದ್ದು.
ಆದ್ರೆ ನೀನ್ ಇವ್ರನ್ನ ಸಾಯಿಸಿ ದೊಡ್ಡ ತಪ್ಪು ಮಾಡಿದ್ಯಾ.
ಏನ್ ತಪ್ಪು ಮಾಡ್ದೆ ನಾನು? ಏನ್ ತಪ್ಪು ಮಾಡ್ದೆ ನಾನು?
ಇಲ್ಲ,
ನಿನ್ನಿಂದಾಗಿನೇ ನಾನು ಅವನ್ನ ಸಾಯಿಸಿದ್ದು. ಕಷ್ಟ ಕೊಡ್ತಿದ್ದ ತಾನೇ? ಹಾ,
ನಾನು ಪೊಲೀಸಿಗೆ ಕಾಲ್ ಮಾಡ್ತೀನಿ.
ಹುಚ್ಚಿ ತರ ಆಡ್ಬೇಡ. ಇದು ನಾನು ನಿನಗೋಸ್ಕರನೇ ಮಾಡಿದ್ದು.
ಇಲ್ಲ, ನೀನ್ ತುಂಬಾ ದೊಡ್ಡ ತಪ್ಪು ಮಾಡಿದ್ಯಾ ಗೊತ್ತಾ? ಇಲ್ಲ ಇಲ್ಲ, ಏನೇ ಇದ್ದಿದ್ರು ಅವ್ರಿಗೆ ನಾನು ಅರ್ಥ ಮಾಡಿಸ್ತಾ ಇದ್ದೆ.
ಇವು ನಮ್ಗೆ ತೊಂದರೆ ಆಗಿದ್ದ.
ಆದ್ರೆ ನೀನ್ ಇವ್ರನ್ನ ಸಾಯಿಸಿ ದೊಡ್ಡ ತಪ್ಪು ಮಾಡಿದ್ಯಾ.
ಏನ್ ತಪ್ಪು ಮಾಡಿದೆ ನಾನು? ನಾನು ನಿನಗೋಸ್ಕರ ಮಾಡಿದ್ದೀನಿ ಚಿನ್ನ, ನಾನು ನಿನಗೋಸ್ಕರ ಮಾಡಿದ್ದು.
ಇಲ್ಲ,
ನೀನು ಯಾವುದೇ ಪೊಲೀಸ್ಗೂ ಫೋನ್ ಮಾಡಬಾರ್ದು.
ನಾನು ಪೊಲೀಸಿಗೆ ಈಗಲೇ ಕಾಲ್ ಮಾಡ್ತೀನಿ, ಮತ್ತೆ ಹೇಳ್ತೀನಿ ಇವರನ್ನ ಹೇಗ್ ಸಾಯಿಸಿದ್ಯಾ ಅಂತ.
ಇಲ್ಲ, ಏ ನೀನ್ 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 ಸರಿಯಾಗಿ ಕೇಳಿಸ್ಕೋ.
ಇಲ್ಲ, ನೀನ್ ಇವರನ್ನ ಸಾಯಿಸಿ ದೊಡ್ಡ ತಪ್ಪು ಮಾಡಿದ್ಯಾ.
ಏ ಬೇಡ ಬೇಡ, ಏಯ್ ನನ್ನ ಮಾತು ಕೇಳೋ.
ಇಲ್ಲ, ನೀನು ತಪ್ಪು ಮಾಡಿದ್ಯಾ, ಬಿಡು ನನ್ನ. ಅರ್ಥ ಮಾಡ್ಕೊಳ್ಳೋಕೆ ಟ್ರೈ ಮಾಡು. ನಾನು ಪೊಲೀಸಿಗೆ ಕಾಲ್ ಮಾಡಿ ಎಲ್ಲವೂ ಹೇಳ್ಬೇಕು. ನಮ್ಮಿಂದ ತುಂಬಾ ದೊಡ್ಡ ತಪ್ಪಾಗಿದೆ. ಇವತ್ತೇನಾದ್ರೂ ನಾವು ಪೊಲೀಸಿಗೆ ಹೇಳಿಲ್ಲ ಅಂದ್ರೆ ಜೀವನ ಪೂರ್ತಿ ಹೆದರ್ಕೊಂಡೇ ಇರ್ಬೇಕಾಗತ್ತೆ.
ಪೊಲೀಸ್ ನಮ್ಮನ್ನ ಜೈಲ್ಗೆ ಹಾಕ್ತಾರೆ. ನಾವ್ ಏನ್ ಅನ್ಕೊಂಡಿದ್ವಿ ಹೇಳು? ನಾವ್ ಏನ್ ಪ್ಲಾನ್ ಮಾಡಿದ್ವಿ? ನಮ್ಗೆ ಖುಷಿಯಾಗಿರಕ್ ಆಗಲ್ಲ ಚಿನ್ನ, ಅರ್ಥ ಮಾಡ್ಕೋ. ಹೆಂಗೂ ಇವನೀಗ ಸತ್ತಿದ್ದಾನೆ
ಆ ಥರ ಬದುಕೋದಕ್ಕಿಂತ ನಾವು ಪೊಲೀಸಿಗೆ ಹೇಳಿದ್ರೆ ಒಳ್ಳೇದು. ಏನೇ ಆದ್ರೂ ಪೊಲೀಸ್ ನೋಡ್ಕೊಳ್ತಾರೆ. ನಾನು ಹೋಗಿ ಪೊಲೀಸಿಗೆ ಕಾಲ್ ಮಾಡ್ತೀನಿ. ನೀನಿರು,
ನೋಡು.
ಒಂದ್ ನಿಮಿಷ ಇರು.
ಒಂದ್ಸಲ ಯೋಚನೆ ಮಾಡು, ನೀನ್ ಏನ್ ಮಾಡ್ತಿದ್ಯಾ ಅಂತ.
ಇಲ್ಲ, ನಾನು ಏನ್ ಮಾಡ್ತಿದ್ದೀನೋ ಅದು ಕರೆಕ್ಟ್ ಆಗೇ ಇದೆ. ಮತ್ತೆ ನೀನ್ ಮಾಡಿರೋದು ಸರಿ ಅಲ್ಲ.
ನಿನಗಿದೆ ಸರಿ ಅನ್ನಿಸ್ತಿದ್ಯಾ?
ಖಂಡಿತ ಹೌದು.
ಸರಿ, ಕಾಲ್ ಮಾಡು.
Hello, police station, Rubina Sheikh ಮಾತಾಡ್ತಾ ಇದ್ದೀನಿ. ಹಾ,
ರುಬಿನಾ ಶೇಖ್ ಯಾರು?
ನಾನೇ.
ಮತ್ತೆ ಇವ್ರು ಯಾರು?
ಇವರು ಇವರು ಸಾಹಿಲ್,
ಸಾಹಿಲ್. ಸಾಹಿಲ್ ಅಂದ್ರೆ
ಇವ್ ನನ್ನ ಬಾಯ್ ಫ್ರೆಂಡ್,
ಬಾಯ್ ಫ್ರೆಂಡಾ?
ಹ್ಮ್ ಹ್ಮ್ ಹ್ಞೂ ಸಾರ್,
ಹ್ಮ್, ನೋಡ್ದ ಪಾಟೀಲ್. ಮತ್ತೆ ಇವ್ರ್ಯಾರು?
ಇವ್ ನನ್ನ ಗಂಡ.
ಗಂಡ. ಗಂಡ, ಹೆಂಡತಿ ಮತ್ತೆ ಇವನು. ಹ್ಮ್, ಗೊತ್ತಾಯ್ತಾ?
ಹ್ಞೂ ಸಾರ್, ಹ್ಞೂ ಸಾರ್,
ಸ್ವಲ್ಪ ನೋಡು, ಸರಿಯಾಗಿ ಚೆಕ್ ಮಾಡು ಏನಾಗಿದೆ ಅಂತ.
ಹ್ಞೂ ಸಾರ್.
ಹಾಗಿದ್ರೆ ಕೊಂದಾಕ್ಬಿಟ್ರ ಇವ್ರನ್ನ?
ಸರ್, ನಮ್ಮನ್ನ ಕ್ಷಮಿಸಿ. ಇವನ್ ಇವ್ರನ್ನ ಸಾಯಿಸಿಲ್ಲ ಅಂದಿದ್ರೆ ಇವ್ರನ್ನ ಸಾಯಿಸ್ತಾ ಇದ್ರು.
ಸರ್ ಸರ್ ನಾನು ಬೇಕು ಅಂತ ಇವ್ರನ್ನ ಸಾಯಿಸಿಲ್ಲ
ನೀ ನನಗೆ ಹೇಳ್ತೀಯ ಇವಾಗ ಏನಾಗಿದೆ ಅಂತ? ಪಾಟೀಲ್, ಏನ್ ಅನ್ಸುತ್ತೆ ಇದನ್ನ ನೋಡಿದ್ರೆ?
ಸಾರ್, ಇವ್ರು ಕತ್ತಿಸಕ್ಕೆ ಸಾಯಿಸಿದ್ದಾರೆ.
ಹಾಗ ಇದೇ ಬಟ್ಟೆಯಿಂದ ಕೊಂದಿದ್ದೀರಲ್ವಾ?
ಸರ್, ಇವ್ರು ನನ್ನ ಕುತ್ತಿಗೆ ಹಿಡ್ಕೊಂಡು ಈ ಕಡೆ ತಂದು ಬೀಳ್ಸಿದ್ರು. ಆಗ ಇವನು ಹಿಂದೆ ಹಿಂದೆ ಬಂದು ಅವ್ರನ್ನ ಕುತ್ತಿಗೆ ಹಿಡ್ಕೊಂಡ.
ಹ್ಮ್, ಕತ್ತಿ ಸಿಗ ಸಾಯಿಸಿದಲ್ವಾ?
ಹ್ಞೂ ಸಾರ್, ಕತ್ತಿಸಕ್ಕೆ ಸಾಯಿಸಿದ್ದಾರೆ.
ಪಾಟೀಲ್ ದುಡ್ಡಿರೋ ಅನ್ಸಾನಲ್ವಾ?
ತುಂಬ ದುಡ್ಡಿರೋನು ಸರ್.
ಏನ್ರೋ ದುಡ್ಡು ಸಲ್ವಾ ಕೊಂದಿದ್ದೀರಲ್ವಾ?
ಸರ್, ದುಡ್ಡುಗೋಸ್ಕರ ಅಲ್ಲ.
ಆ, ಇಲ್ಲ ಸರ್, ಆ ಥರ ಎಲ್ಲ ಏನಿಲ್ಲ. ಇವ್ರನ್ನ ದುಡ್ಡಿಗೋಸ್ಕರ ನಾವು ಸಾಯಿಸಿಲ್ಲ. ಈ ಸಾಹಿಲ್ ನನ್ನ ಬಚಾವ್ ಮಾಡ್ದ ಅಷ್ಟೇ.
ಹ್ಮ್ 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 ಪಾಟೀಲ್, ಬಾಡಿ ಪಂಚನಾಮ ಮಾಡಿಸಿ ಆಂಬ್ಯುಲೆನ್ಸಿಗೆ ಫೋನ್ ಮಾಡಿ ಬಾಡಿನ ಪೋಸ್ಟ್ ಮಾರ್ಟಮ್ ಕಳಿಸಿ.
ಹ್ಞೂ ಸರಿ ಸರ್.
ಮತ್ತೆ ಇದು ಪೊಲೀಸ್ ಸ್ಟೇಷನಲ್ಲಿ ಗೊತ್ತಾಗುತ್ತೆ ಇವ್ರು ಕೊಂದಿದಾರೋ ಅಥವಾ ಸೆಲ್ಫ್ ಡಿಫೆನ್ಸಲ್ಲಿ ಆಗಿದೆಯೋ ಅಂತ.
ಹ್ಞೂ ಹ್ಞೂ
ಮೇಡಮ್, ಇವರಿಬ್ಬರನ್ನ ಕರ್ಕೊಂಡೋಗಿ ಏನಾಗಿದೆ ಅಂತ ಸ್ಟೇಷನಲ್ಲಿ ವಿಚಾರಣೆ ಮಾಡೋಣ ಅಂತೆ.
ಸರ್, ನಾವು
ಏ ಸುಮ್ನಿರೋ, ನಡಿ ಪಾಟೀಲ್,
ಬನ್ನಿ ಬನ್ನಿ, ಬೇಗ ಬನ್ನಿ, ಬನ್ನಿ ಬನ್ನಿ.
ನಡಿ ನಡೀರಿ, ಬೇಗ ನಡೀರಿ.
ಏಯ್ ಬಾರಪ್ಪ,
ಏಯ್ ನಡಿ ನಡಿ ನಡಿ
ಏ ಬಾಪ ನಡಿ, ಬೇಗ ನಡಿ, ನಡಿಯೋ ಬೇಗ
ಬಾ ಬಾ, ನಡೆ
ನಡಿ
ನಡಿ.
ನಡೆ ನಡೆ, ಬೇಗ ನಡೆ.
ನಡೀತಾ ಇರು.
ನಮ್ಮ ಸಮಾಜದಲ್ಲಿ ಆಗೋ ತಪ್ಪುಗಳು ಪರಿಸ್ಥಿತಿ ಹದಗೆಡ್ತು ಅಂತಲ್ಲ, ಸಮಾಜದ ಬೇಜವಾಬ್ದಾರಿಯಿಂದಾನೇ ಈ ಥರ ಆಗೋದು. ಸರಿ ತಪ್ಪು ಯಾವುದು ಅಂತ ನಮ್ಗೆ ಗೊತ್ತಾಗಲ್ಲ, ಆದರೆ ಅವುಗಳ ಅರಿವಿರಬೇಕು. ಯಾವುದೇ ಒಂದು ಸಂಬಂಧನ ಮುಚ್ಚಿಡೋದಕ್ಕೆ ಹೋಗ್ಬಾರ್ದು ಅಂತ ಹೇಳ್ತಾರೆ. ಯಾವುದೇ ಥರದ ಹಿಂಸೆ ಮಾಡ್ದೇನೆ ಅದ್ರ ವಿರುದ್ಧ ನಾವು ಹೋರಾಟ ಮಾಡಬೇಕು. ರಶಿಕನ ಕೊಲೆ ಆಯಿತು. ಸಾಹಿಲ್ ಮತ್ತೆ ರುಬಿನಾಳಗೆ ಇಪ್ಪತ್ತು ವರ್ಷ ಜೈಲ್ ಶಿಕ್ಷೆ ಆಯಿತು. ಪ್ರೀತಿನ ಹುಡ್ಕೊಂಡು ಹೋದ ಆ ಮೂರ ಜೀವಗಳು ನಾಶವಾಗ್ಬಿಡ್ತು. ಈ ಕಥೆನ ನಿಮಗೆ ಹೇಳ್ತಿರೋ ಕಾರಣ ಏನಂತಂದ್ರೆ, ನೀವು ಈ ಥರದ ಅನೈತಿಕ ಸಂಬಂಧಗಳನ್ನ ಇಟ್ಕೊಳ್ಬೇಡಿ, ಇದರಿಂದ ನಿಮ್ಮ ಖುಷಿಯಾದ ಜೀವನ ಹಾಳಾಗಿ ಹೋಗ್ಬೋದು ಅಂತ. ನಾನ್ ಜಮಾಲ್ ಖಾನ್, ನಾನು ಇನ್ ಹೊಡ್ತೀನಿ. ಮತ್ತೆ ಮುಂದಿನ ವಾರ ಸಿಗೋಣ ಒಂದು ಹೊಸ ಕಥೆಯೊಂದಿಗೆ. ಜೈ ಹಿಂದ್.